ಒಂಬತ್ತರಿಂದ ನವೆಂಬರ್ ಒಂಬತ್ತನೇ ತಾರೀಕಿನಿಂದ ಹನ್ನೊಂದನೇ ತಾರೀಕು ತನಕ ಕೂಡ ನಾಲ್ಕು ಸಾವು ನಿನ್ನೆ ಕೂಡ ಒಬ್ಬ ಬಾಣಂತಿ ಸಾವಾಗಿದೆ ಹಂಗಾಗಿ ಹತ್ತತ್ರ ಐದು ಮಂದಿ ಬಾಣೆಂತರು ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇವತ್ತು ಬಾಣೆಂತರು ಸಾವಾಗಿದ್ದಾವೆ ಇವತ್ತು ಇಡೀ ರಾಜ್ಯದಲ್ಲಿ ಹತ್ತತ್ರ ನೂರಕ್ಕೂ ಹೆಚ್ಚು ಮಂದಿ ಬಾಣೆಂತರು ಇವತ್ತು ಆಗಿದ್ದಾರೆ ದಾವಣಗೆರೆ ಆಗಿರ್ಬೋದು ತುಮಕೂರು ಆಗಿರ್ಬೋದು ಪಾವಗಡ ಆಗಿರ್ಬೋದು ಬಳ್ಳಾರಿ ಆಗಿರ್ಬೋದು ಸಿಂಧುನೂರದಲ್ಲಿ ಆಗಿರ್ಬೋದು ರಾಯಚೂರದಲ್ಲಿ ಆಗಿರ್ಬೋದು ಅನೇಕ ಮಂದಿ ಇಡೀ ರಾಜ್ಯದಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಬಾಣೆನ್ ತೆರೆಯುವಂಥ ಸಾವನ್ನು ಆಗ್ತಾ ಇದ್ದವ ಇವತ್ತು ಇಷ್ಟೊಂದು ದೊಡ್ಡ ಸಾವು ಆಗ್ತಾ ಇದ್ರೆ ಕೂಡ ಎಲ್ಲೋ ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಂದು ಅವ್ರು ವೀಕ್ಷಣೆಯನ್ನು ಮಾಡಿಕೊಂಡು ಹೋದ್ರು ಆದರೆ ಇವತ್ತು ಈ ರಾಜ್ಯದ ಆರೋಗ್ಯ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಗುಡ ಗೊತ್ತಾಗ್ತಾ ಇಲ್ಲ ನೇರವಾಗಿ ಅವ್ರ ಮೇಲೆ ಆರೋಪಣೆ ಮಾಡ್ತೀನಿ ನಾನು ಯಾಕಂದರೆ ಏನನ್ನು ಆಕಸ್ಮಿತವಾಗಿ ಯಾರ್ಯಾರು ಮಂತ್ರಿಗಳಾಗ್ತಾರೆ ಅವರೆಲ್ಲ ಡಾಕ್ಟ್ರುಗಳಾಗಿಯೇ ಇವತ್ತು ಮಂತ್ರಿಗಳು ಆಗಬೇಕೆನ್ನಂಥ ಮ್ಯಾಂಡೇಟ್ರಿಲ್ಲ ಆದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಅವ್ರ ಕಾಯಕ ಅವ್ರ ಕೆಲಸ ಅವರು ಮಾಡಬೇಕಾಗುತ್ತೆ ಅಲ್ಲರಿ ಇಡೀ ರಾಜ್ಯದಲ್ಲಿ ನೂರು ಮಂದಿಕ್ಕೂ ಹೆಚ್ಚು ಮಂದಿ ಬಾಣಂತರ ಸಾವಾಗಿದ್ದರೆ ಕೂಡ ಇವತ್ತು ಆರೋಗ್ಯ ಮಂತ್ರಿ ಏನನ್ನ ಬೆಂಗಳೂರದಲ್ಲಿ ಕುಂತು ಅಲ್ಲೇ ಮೀಡಿಯಾದಲ್ಲಿ ಮಾತಾಡಿ ಇವ್ರು ಇವ್ರೇನನ್ನು ಸ್ವಾಮೀಜಿ ಥರ ಮಂಟ ಮಾಟ ಮಂತ್ರ ಮಾಡಿ ಆಕಸ್ಮಿಕ ಮ್ಯಾಜಿಕ್ ಮಾಡಿ ಇವ್ರನ್ನ ಬದುಸೋಕ್ಕಾಗುತ್ತೇನು ಅವರು ಒಬ್ಬ ಜವಾಬ್ದಾರಿಯಾದಂಥ ಮನುಷ್ಯ ಆಗಿ ಜವಾಬ್ದಾರಿಯಾದಂಥ ಸಚಿವರಾಗಿ ಆಸ್ಪತ್ರೆಗೆ ಭೇಟಿಯನ್ನು ಕೊಡಬೇಕಾಗಿತ್ತು ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಇಲ್ಲಿದ್ದಂಥ ಯಾರ್ಯಾರು ಸತ್ತಿದಾರೋ ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು ಸಾಂತ್ವನ ಜೊತೆಯಲ್ಲಿ ಯಾವುದು ಲ್ಯಾಬ್ಸಿಂದ ಸಾಯ್ತಾ ಇದ್ದಾರೆ ಅಂತೇಳಿ ಅವ್ರು ಕಂಡು ಯಾವುದು ಕೂಡ ಮುಲಾಜಿಲ್ಲಾರದಂತೆ ಯಾವುದು ಲೆಕ್ಕಿಸ್ಲಾರ್ದಂತೆ ಇವತ್ತು ಬಡವರು ಪ್ರಾಣ ಹೋಗ್ತಾ ಇದ್ರು ಕೂಡ ನನಗೆ ಯಾವುದೇ ಸಂಬಂಧ ಇಲ್ಲಾರ್ದಂಥ ರೀತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಕುಂತು ಅಲ್ಲೇ ಅಲ್ಲೇ ಪ್ರಪಂಚವನ್ನು ನೋಡ್ತಾ ಇದ್ದಾನೆ ಇವತ್ತು ನೀವು ಮಂತ್ರಿಗಳಾಗಿ ಇವತ್ತು ನೂರು ಮಂದಿ ಬಾಣೆಂತರಿಗೆ ಸಾವನ್ನು ಆಗಿದ್ದರೂ ಕೂಡ ಯಾವುದೊಂದು ಜಿಲ್ಲಾಸ್ಪತ್ರೆಗೆ ಹೋಗಿ ಭೇಟಿಯನ್ನು ಕೊಡಬೇಕಾಗಿತ್ತು ಯಾಕೆ ಈ ಸಾವಾಗ್ತದೆ ಅಂತೇಳಿ ನೋಡ್ಕೋಬೇಕಾಗಿತ್ತು ಎಲ್ಲೆಲ್ಲಿ ಲ್ಯಾಬ್ಸ್ ಆಗಿದೆ ಅಂತೇಳಿ ತಿಳ್ಕೋಬೇಕಾಗಿತ್ತು ಯಾವುದು ಕೂಡ ತಿಳ್ಕೊಂಡಿಲ್ಲ ನೋಡಿಲ್ಲ ಮಾಡಿಲ್ಲ ಯಾವುದಿಲ್ಲ ಆದ್ರೆಗಿನ ಇವತ್ತು ಆರೋಗ್ಯ ಮಂತ್ರಿಗಳಾಗಿ ಅವರು ಮುಂದಕ್ಕೆ ಆರೋಗ್ಯ ಮಂತ್ರಿಗಳಾಗಿ ಕೆಲಸವನ್ನು ಮಾಡ್ತಾ ನನ್ನ ಇವತ್ತು ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗನ್ನು ಕರೆದಿದ್ರು ಮೀಟಿಂಗ್ ಕರೆದಂಥ ಟೈಮಲ್ಲಿ ಅವರು ಮುಖ್ಯಮಂತ್ರಿಗಳು ಅವರು ದಾಟಿಯಲ್ಲಿ ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇದ್ದಂಥ ಟೈಮಲ್ಲಿ ಮಾತಾಡಲೇಬೇಕು ಬೇರೆ ಏನೋ ಬೇರೆ ಆಪ್ಷನ್ ಏನಿಲ್ಲ ಆದರೆ ಮುಖ್ಯಮಂತ್ರಿಗಳು ಮಾತಾಡಿದ ಮೇಲೆ ಏನು ಏನು ಇಂಪ್ಯಾಕ್ಟ್ ಆಗಿದೆ ಏನು ಆಗಿದೆ ನಂತದ್ದು ನೋಡಬೇಕಾಗುತ್ತೆ ಇವತ್ತು ಪುನಃ ನಮಗೆ ಇನ್ನೊಂದು ಬಾಣಂತರು ಸಾವಾಗಿದ್ದಾರಾ ಇವತ್ತು ಇನ್ನೂರಕ್ಕೂ ನೂರಕ್ಕೂ ಹೆಚ್ಚು ಮಂದಿ ಸಾವಾಗ್ತಾ ಸಾವಾಗ್ತಾಯಿದ್ರು ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಐದು ಮಂದಿ ಬಾಣಂತಿರು ಸಾವಾಗಿದ್ದರು ಕೂಡ ಇವತ್ತು ಮುಖ್ಯಮಂತ್ರಿ ಕರೆದು ಮಾತಾಡಿದಂಥ ಟೈಮಲ್ಲಿ ಕೂಡ ಯಾರು ತಪ್ಪು ಇವತ್ತು ಎಲ್ಲಿ ಲ್ಯಾಬ್ಸ್ ಆಗಿದೆ ಡ್ರಗ್ಸ್ ಅಂಡ್ ಲಾರ್ಜಿಟಿಯಲ್ಲಿ ಬೇರೆ ಸೊಸೈಟಿಯಲ್ಲಿ ಲ್ಯಾಬ್ಸ್ ಆಗಿದೆ ನೀವು ಔಷಧಗಳು ಖರೀದಿ ಮಾಡೋ ಸಂದರ್ಭದಲ್ಲಿ ಗುಣಮಟ್ಟದಂಥ ಔಷಧ ಇದೇನೇ ಇಲ್ಲ ಅಂತ ನೋಡ್ಕೋಬೇಕಾಗಿತ್ತಲ್ಲ ಇವತ್ತು ಇವತ್ತಿಂದ ಸಾವಲ್ಲ ಇದು ಕೇವಲ ಸೆಪ್ಟೆಂಬರು ನವೆಂಬರ್ನಿಂದ ಸಾವಲ್ಲ ಇದು ಕಳೆದ ಎಂಟು ತಿಂಗಳಿಂದ ಮಾರ್ಚ್ನಿಂದ ಸಾವಾಗ್ತಾ ಇದ್ದಾವತ್ತು ಇವತ್ತು ತೆರೆ ಸಾವು ಆಗ್ತಿದ್ರು ಎಂಟು ತಿಂಗಳಿಂದ ಸಾವಾಗ್ತಾ ಇದ್ದಾವೆ ಎಂಟು ತಿಂಗಳಿದೆ ಅಂದರೆ ಸುಮಾರಾಗಿ ನೂರಕ್ಕೆ ಹೆಚ್ಚು ಮಂದಿ ಬಾಣಿಂತಿರೋ ಸತ್ತಾರ ಸತ್ತಂಥ ಟೈಮಲ್ಲಿ ಕೂಡ ಇವರು ಅವಾಗ ಮಾರ್ಚ್ ತಿಂಗಳಲ್ಲಿ ಸತ್ತ ಮೇಲೆ ಭಾಳಷ್ಟು ಕಡೆ ಒಂದು ಮೂರು ನಾಲ್ಕು ತಿಂಗಳಾದ ನಂತರ ಎದಕ್ಕೋಸ್ಕರವಾಗಿ ಸಾವಾಗಿದೆ ಅಂತೇಳಿ ಒಂದು ಬೆಂಚನ್ನು ಕಾನ್ಸ್ಟ್ಯೂಟ್ ಮಾಡಿ ಅಲ್ಲಿ ಒಂದು ಅಧಿಕಾರಿಗಳನ್ನು ನೇಮಿಸಿ ಈ ತನಿಖೆ ಏನಾಗುತ್ತೆ ಅಂತ ನೋಡಿದಂಥ ಟೈಮಲ್ಲಿ ಅಲ್ಲಿ ಅಧಿಕಾರಿಗಳು ಯಾರನ್ನಂಥದ್ದು ನನ್ನ ಡಾಕ್ಯುಮೆಂಟೇಶನ್ ಇಲ್ಲ ನಾನು ತಿಳಿಸಿ ಆ ಅಧಿಕಾರಿಗಳು ಕೊಡ್ತಾರ ಬಿಕಾಸ್ ಆಫ್ ಐ ಫ್ಲೂಯಿಡ್ ಐ ಫ್ಲೂಯಿಡ್ ಇಂದನೆ ಇವತ್ತು ಸತ್ತಾರನ್ನಂಥದ್ದು ಅದರ ವರದಿಯನ್ನು ಕೂಡ ಕೊಡ್ತಾರ ವರದಿಯನ್ನು ನಂತರ ಏನು ಮಾಡಿದ್ರು ಇವರು ಇವತ್ತು ಪಶ್ಚಿಮ ಬೆಂಗಾಲ ಫಾರ್ಮಾಟ್ಯುಸಿಕಲ್ ಕಂಪನಿಯನ್ನು ಅವರು ಲ್ಯಾಬ್ಸ್ ಆದಂಥ ಔಷಧಗಳನ್ನು ಆ ಫಾರ್ಮಟಿಸಿಕಲ್ ಕಂಪನಿಯನ್ನು ಯಾರ್ದು ಅದು ಯಾರು ಹಿ ಅವ್ರ ಅವ್ರ ಹಿಂದ್ಗಡೆ ಇದ್ದಂಥವ್ರು ಯಾರು ಇವತ್ತು ಎಲ್ಲ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು ಸರ್ಕಾರ ಮಂತ್ರಿ ಮಂತ್ರಿಗಳು ತಗೋಬೇಕಾಗಿತ್ತಲ್ಲ ಯಾರಿಗೂ ತಗೊಳ್ಲಾರ್ದಂತೆ ಇವತ್ತು ಅವರು ಈ ಔಷಧಗಳನ್ನ ಖರೀದಿ ಮಾಡಿ ಔಷಧಗಳ ಮೂಲಕ ಇಲ್ಲಿ ಜನರಿಗೆ ಇವತ್ತು ಅಪಾಯ ಆಗ್ತಾ ಇದೆ ಪ್ರಾಣ ಕಳ್ಕೊಳ್ತಾ ಇದ್ದಾರಾ ಆ ಫಾರ್ಮೆಟಿಕಲ್ ಕಮಿಟಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ ನೀವೇ ಬ್ಯಾನ್ ಮಾಡ್ತೀರಿ ಏನು ಪಶ್ಚಿಮ ಬಂಗಾಳದ ಫಾರ್ಮೆಟಿಕಲ್ ಕಂಪನಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ ಆ ಬ್ಯಾನ್ ಆದಂಥ ಔಷಧಗಳನ್ನು ಮತ್ತೆ ಪುನಃ ಈ ಜನರು ಕೊಡೋಂಥ ಕೆಲಸ ಮಾಡ್ತೀರಿ ಐ ಫ್ಲೂದಿಂದಲೇ ಸತ್ತಾರಂಥ ವರದಿಗಳು ಇದ್ರೆ ಕೂಡ ಇವತ್ತು ಏನು ಮಾಡ್ತಾ ಇದ್ರಿ ತಾವು ಒಂದು ಗೊತ್ತಾಗ್ತಾ ಇಲ್ಲ ಏನು ಮಾಡ್ತಾಯಿದ್ದೀನಿ ಇನ್ನು ಎಷ್ಟು ಮಂದಿ ಸಾವು ಸತ್ತ ಮೇಲೆ ಅವರು ಮಂತ್ರಿಗಳು ಏನನ್ನ ಯಾವತ್ತು ನಮ್ಮ ಜಿಲ್ಲಾಸ್ಪತ್ರೆಗಳು ಬರ್ತಾರೋ ಗೊತ್ತಿಲ್ಲ ಅವ್ರು ಏನನ್ನ ಬಡವರೂಪಕವಾಗಿ ನಾ ಆರೋಗ್ಯ ವಿಚಾರದಲ್ಲಿ ಯಾರನ್ನು ಬಡವ್ರನ್ನ ನಾ ಎಲ್ಲ ಬಾಣ್ಯಂತಿ ಸಾವು ಇವತ್ತು ಇವತ್ತೇನಾಗ್ತಾವ ಬಾಣ್ಯಂತಿ ಸಾವನ್ನು ನಾ ಇವತ್ತು ತಕ್ಷಣ ಅವರು ಮಂತ್ರಿಗಳು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಬರಬೇಕು ದಾವಣಗೆರೆಗೆ ಹೋಗ್ಬೇಕು ಪಾವೋಡ್ ಹೋಗ್ಬೇಕು ರಾಯಚೂರು ಹೋಗ್ಬೇಕು ಸಿಂಧನೂರು ಹೋಗ್ಬೇಕು ಎಲ್ಲ ಆಸ್ಪತ್ರೆಗಳು ಹೋಗ್ಬೇಕು ಅಲ್ಲಿ ಕುಂತು ಸುಮ್ಮನೆ ಅಲ್ಟೆ ಹೊಡೆಯೋದಲ್ಲ ಹಂಗಾಗಿ ಇವತ್ತಿನ ಸಂದರ್ಭದಲ್ಲಿ ಇಷ್ಟೇ ನಾನು ಕೇಳ್ತಾ ಇರೋದು ಇವತ್ತು ಫಾರ್ಮಾಟ್ಯೂಸಿಕಲ್ ಕಂಪ್ನಿ ಏನು ಪಶ್ಚಿಮ ಬಂಗಾಳದಲ್ಲಿ ಫಾರ್ಮಾಸ್ಯೂಟಿಕಲ್ ಕಂಪ್ನಿ ಏನು ಇವತ್ತು ಲ್ಯಾಬ್ಸ್ ಆದಂಥ ಡ್ರಗ್ಸ್ ಕೊಟ್ಟು ಇವತ್ತು ಐ ವಿ ಫ್ಲೂಡಿಂದ ಏನು ಸಾವಾಗ್ತಾ ಇದ್ರು ಕೂಡ ಪರಿಹಾರ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಒಂದು ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು ಯಾರ್ಯಾರು ಇವತ್ತು ಬಾಣಂತರ್ ಸತ್ತಾರೋ ಅವ್ರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು ಆಕಸ್ಮಿತವಾಗಿ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂದ್ರಿಗೆ ನಾ ಸಿ ಬಿ ಬಿ ಐಗೆ ಒಪ್ಪಿಸಬೇಕಿದ್ರನ್ನ ಇಲ್ಲಿದ್ರೆ ನಾವು ಸುಮ್ಮನೆ ಬಳ್ಳಾರಿ ಜನರಿಗೆ ಹಿಂಗೆ ನೋಡ್ಕೊಂತ ಕುಂತು ರಾಜ್ಯದಲ್ಲಿ ಜನರು ಬಡವರ ಆಸ್ಪತ್ರೆ ಬರುವಂಥ ಟೈಮಲ್ಲಿ ಇವತ್ತು ಆರೋಗ್ಯ ಇಲಾಖೆ ಇದ್ರೆ ನಾವು ಕೂಡ ನೋಡಿದ್ವಿ ಇವತ್ತು ಹತ್ತತ್ರ ಮುನ್ನೂರ ಹತ್ತು ಬೆಡ್ಡೆಡ್ ಆಸ್ಪತ್ರೆ ಹತ್ರ ತಾಯಿ ಮತ್ತು ಮಗನ ಆಸ್ಪತ್ರೆ ಇವತ್ತು ನಮ್ಮ ಬಳ್ಳಾರಿಯಲ್ಲಿದೆ ಇವತ್ತು ಇಡೀ ರಾಜ್ಯದಲ್ಲಿ ತಾಯಿ ಮತ್ತು ಮಗನ ಆಸ್ಪತ್ರೆಗಳಿದಾವೆ ನಮ್ಮ ನಾನು ಆರೋಗ್ಯ ಮಂತ್ರಿ ಇದ್ದಂಥ ಟೈಮಲ್ಲಿ ಕೂಡ ಇಡೀ ದೇಶದಲ್ಲಿ ಭಾರತ ದೇಶದಲ್ಲಿ ಇವತ್ತು ತಾಯಿ ಮತ್ತು ಮಗನ ವಿಶ್ವ ವಿಚಾರದಲ್ಲಿ ಇವತ್ತು ಎರಡನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿದ್ದ ತಾಯಿ ಮತ್ತು ಮಗನು ಉಳಿಸೋಂಥ ವಿಚಾರದಲ್ಲಿ ನಾವು ಅವ್ರು ಸುರಕ್ಷಿತವಾಗಿ ಕಾಪಾಡುವಂತ ವಿಚಾರದಲ್ಲಿ ಎರಡನೇ ಸ್ಥಾನದಲ್ಲಿ ಇವತ್ತು ದೇಶದಲ್ಲಿ ಕೊನೆ ಸ್ಥಾನಕ್ಕೆ ಇದು ಕೊನೆ ಸ್ಥಾನ ಇವತ್ತು ಇಷ್ಟೊಂದು ಮರಣ ಆಗ್ತಾ ಇದ್ರೆ ಕೂಡ ಇವತ್ತು ಯಾವುದೇ ಕ್ಯಾರೆ ಅಂತ ಇಲ್ಲ ಮಂತ್ರಿ ಅವನು ಅವನು ಹೆಂಗಿದ್ರಿಗಿನ ಅಹ್ ಏನ್ ಹೇಳ್ತಾರಲ್ಲ ಆನೆ ಮುಂದೆ ಕೊಳಲು ಬಾರಿಸಿದಂಗೆ ಆಗ್ಬಿಟ್ಟೈತೆ ಅವನು ದಪ್ಪದ ದಪ್ಪದ ಚರ್ಮ ಜಾಸ್ತಿ ಆಗಿದೆ ಆ ದಪ್ಪದ ಚರ್ಮ ಅದು ಏನ ದಪ್ಪ ಆಗಿದೆ ಕಡಿಮೆ ಮಾಡ್ಬೇಕಂದ್ರಿಗಿನ ಇವತ್ತು ಜನರಿಗೆ ಚಮ ಕ್ಷಮಾಚನನ್ನು ಕೇಳಬೇಕು ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಜೊತೆಲಿ ಸಿ ಬಿ ಐಗೆ ಒಪ್ಪಿಸಬೇಕು ಯಾರು ತಪ್ಪಿದ್ದರೂ ಅವ್ರಿಗೆ ಅನ್ ಅವರಿಗೆ ಶಿಕ್ಷೆ ಕೂಡ ಆಗಬೇಕು ಇವತ್ತು ಎಲ್ಲ ಡಾಕ್ಟ್ರುಗಳ ಹತ್ರ ನಾನು ಕೇಳ್ತಾ ಇದ್ದೆ ಏನು ಎದಕ್ಕೋಸ್ಕರವಾಗಿ ಸಾವು ಆಗ್ತಾಯಿದೆ ಅಂದೇಳಿ ಅವ್ರು ಹೇಳ್ತಾ ಇದ್ದಾರೆ ರಾಮ್ಲವರೆ ನಾವು ಎಲ್ಲ ರೀತಿಯಲ್ಲಿ ಕೂಡ ಪ್ರೋಟೋಕಾಲ್ಸನ್ನು ಮೇಂಟೈನ್ ಮಾಡ್ತಾ ಇದೀವಿ ಪ್ರೋಟೋಕಾಲ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ ಸಾವಾಗ್ತಾ ಇದ್ದರೆ ನಮಗೆ ಭಯ ಆಗ್ತಿದೆ ನಾವು ಕೆಲಸ ಮಾಡಬೇಕಲ್ಲ ಯಾಕಂದರೆ ನಮ್ಮ ಹತ್ರ ಡಾಕ್ಟ್ರುಗಳಿಲ್ಲ ಡಾಕ್ಟ್ರುಗಳಿಲ್ಲ ನರ್ಸ್ಗಳಿಲ್ಲ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ ಆದಂತವ್ರನ್ನ ಇವತ್ತು ಕೆಲಸ ಬಿಟ್ಟು ಹೋಗ್ತಾ ಇದ್ದಾರ ಇವತ್ತು ಡಾಕ್ಟ್ರುಗಳು ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತಾ ಇದ್ದಾರ ಆದ್ರೆ ನೀವೇನು ಸರ್ಕಾರದಲ್ಲಿ ಏನು ಮಾಡ್ತಾ ಇದೀರ ಕತ್ತೆ ಕಾಯ್ತಿದ್ದೀರಾ ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ ಮುಂದಿನ ದಿನಗಳಲ್ಲಿ ಪರಿಹಾರವನ್ನು ಕೊಡಬೇಕಂತ ಹೇಳಿ ಒತ್ತಾಯ ಮಾಡ್ತಿದ್ರೆ ಸಿ ಬಿ ಐಗೆ ಒಪ್ಪಿಸಬೇಕು ಯಾರು ತಪ್ಪಿದಾರೋ ಫಾರ್ಮ್ಯಾಟ ಕಂಪನಿನ ಅವ್ರನ್ನ ಪುನಃ ಅವರು ಜೈಲಿಗೆ ಕಲ್ಸಂತ ಕೆಲಸ ಆಗಬೇಕು